ಓ, ಇದು ಯಾರೋ ಮಲಗಿದ್ದಾನೆ ಇಲ್ಲೊಬ್ಬ, ಒಬ್ಬ ಬುದ್ಧಿಮಂದೆ ಮಿಸ್ ಆಗ್ಬಿಟ್ಟಿದ. ನೋಡೋಣ, ವಿಚಾರಿಸ್ತೀನಿ ನೇರಪ್ಪ. ಯಾವ ಊರು ಏನೋ ಗೊತ್ತಿಲ್ಲ. ಓ ಇಲ್ಲ, ಬುದ್ಧಿಮಾಂದ್ಯ ಥರ ಇಲ್ಲ ಇವ. ಬಟ್ ಕೇಳೋಕ್ಕೇನು ತಪ್ಪಿಲ್ಲ ಅಲ್ವಾ? ಇವನ ಹೆಸರು ಏನೋ ಏನೋ ಒಂದು ಸ್ವಲ್ಪ ವಿಚಾರಿಸ್ಬಿಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸ್ವಲ್ಪ ಯಾರು ಏನು ಕೇಳ್ಬಿಡವ, ಬುದ್ಧಿಮಾಂದ್ಯ ಅಲ್ಲ. ಏ ಇವ್ರೆ, ಯಾವ ಊರು ನೀನು?
गाँव जा गाँव जा रहा हूँ साहब, गाँव जा रहा हूँ,
ಹಾಂ, ಎದ ಎಂತದ?
गाँव जा रहा हूँ,
ಯಾವ ಊರು? ಊರು
गाँव जा रहा हूँ। व्हाट्सएप करने के
ಯಾವ ಭಾಷೆ?
हम्म पैसा नहीं है, चलत है पैदल।
ಪೈಸೆ ನೈ.
हम्म पैदल है।
ಇದು ಯಾವ ಭಾಷೆ ಮಾತಾಡ್ತಿದೆ ಮರಿ, ಅರ್ಥವೇ ಆಯ್ತಿಲ್ವಲ್ಲ ನಮಗೆ.
मैसूर गया था।
ಮೈಸೂರಾ?
हम्म
ಹಿಂದಿ ಹಿಂದಿಯಾ?
हम्म
ತಮಿಳ್, ಹಿಂದಿ, ಕನ್ನಡ,
मराठी।
ಮರಾಠಿಯಾ? ಓಕೆ.
चुकून आला, चलत आला, चलत आला।
ಹಾಂ, ಅಯ್ಯಯ್ಯ, ನೀ ಏನೋ ನಿನ್ನ ಭಾಷೆ ಗೊತ್ತಿಲ್ವಲ್ಲ ಮರೆಯ.
वाट गेल्या।
ಊಟ ಮಾಡ್ದಾ?
नको।
ನಕ್ಕೋ ಬಾ, ಅಲ್ಲಿ ಊಟ ಮಾಡುವ.
काय
ಇಲ್ಲಿ ಇಲ್ಲಿ ಅಲ್ಲಿ ಹೇಳ್ತೀನಿ ಬಾ.
काय
ಖಾನ ಖಾನ.
थंड काय तर देऊ, उलटी उलटी।
ಹಾಂ, ಬೇಡವಾ? ಯಾಕೆ?
दस बीस रुपये के देऊ।
ಬೀಸ್ ರೂಪಾಯಿ ಬೇಕಾ? ಅಲ್ಲಪ್ಪ, ಬೀಸ್ ರೂಪಾಯಿನೂ ಕೊಡ್ತೀನಿ ಬಪ್ಪ, ಆಯಿತು. ಸ್ವಲ್ಪ ಖಾನ ತಿನ್ಕೊಂಡು ಹೋಗೋ ಬಾ. ಹಾಂ, ಅಯ್ಯೋ, ನೀನು ಯಾವ ಸೀಮೆ ಮನ್ಸನಲ್ಲ, ಊಟ ಮಾಡೋ ಬಂದ್ರೆ ನಕ್ಕು ಅಂತಿದೆ. ಇಲ್ಲಿ ನೋಡ್ರೆ ನಮ್ಮ ಚಂದದವ್ರು ಬೈತಾರ ಬಾಯಿ ಬಂದಾಗೆ, ಒಂದು ಊಟ ಕೊಡ್ಸೋ ಯೋಗ್ಯತೆ ಇಲ್ವಾ ಅಂತಾರೆ ನನ್ನ. ನೀ ಮರ್ಯಾದಿಂದ ಬಂದು ಊಟ ಮಾಡ್ಬೇಕೀಗ ನನ್ನ ಜೊತೆ. ಬಾ ಖಾನ. ಏ ಯಾವ್ ಹೇಳ ಮೇಲೆ, ನೀನು ಊಟ ಮಾಡಲೇಬೇಕು, ನಿಂತು ಊಟ ಮಾಡಿಸ್ತೀನಿ, ನಾನು ಬಿಡೋದಿಲ್ಲ. ಹ್ಞೂ, ಹಾವು ಖಾನ ಖಾನ ಕಾವು.
थंडा पेतो काय तर, थंडा पेतो,
ಹ್ಞೂ, ಕಾಸು ಕೊಡ್ತೀನಿ ಬರ ಮರಿಯಾ, ದೇಕೋ.
थंड पेतो काय तर, थंड पेतो, थंड पेतो काय तर।
ಹಾಂ, ಏದ ಲೋ, ನಿನ್ನ ಭಾಷೆ ಗೊತ್ತಿಲ್ವಲ್ಲ ನನಗೆ, ಏನೋ ಮಾಡಲಿ. ನೋಡಿ, ಈ ರೀತಿ ಬುದ್ಧಿಮಾಂದ್ಯರು ನೋಡಿ ಈ ರೀತಿ ಬರ್ತಾ ಇರ್ತಾರೆ. ಇವರು ಯಾವ ಊರು ಏನೂ ಗೊತ್ತಿಲ್ಲ. ಸೊ ನೋಡಿ, ಈ ರೀತಿ ಮಾತನಾಡ್ತಾವ್ರೆ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಬಗ್ಗೆ ಇವಾಗ ಈ ಥರ ತುಂಬ ಜನ ಬರ್ತಾನೆ ಇರ್ತಾರೆ. ನೋಡಿ, ಮರಾಠಿ ಭಾಷೆ ಮಾತಾಡ್ತವ್ರೆ. ಊಟ ಮಾಡೋ ಬಂದರೆ ಊಟ ಮಾಡಲ್ವಂತೆ, ದುಡ್ಡು ಕೊಡು ಅಂತಾನೆ. ಓಕೆ, ದುಡ್ಡು ಕೊಡೋಣ ಅಂತೆ. ದುಡ್ಡು ಕೊಡೋದು ಏನೋ ನಮ್ಮ ಕೈಲಾದ್ರು ಕೊಟ್ಟು ಕಳ್ಸೋಣ, ಆದರೆ ಒಂದು ಊಟ ಮಾಡಿಸ್ಬೇಕಂತ ನನ್ನ ಒಂದು ನಿರೀಕ್ಷೆ. ಏನೋ ಇವನು ಗ್ರಾಚಾರಕ್ಕೆ ಹಿಂಗೆ ಬಂದು ಈ ಥರ ಬಂದವನೆ, ಒಳ್ಳೆಯವನ ಕೆಟ್ಟವನ ಎಲ್ಲ ಭಗವಂತಂಗೆ ಸೇರೋದು. ವ್ಯಕ್ತಿ ನೋಡ್ರಿ ಹಿಂಗವನೆ.
ಓಕೆ, ಇವನ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿರ್ತೀನಿ, ನೋಡೋಣ, ಹೆಚ್ಚಿನ ವಿಚಾರವನ್ನು ಮಾಡ್ತೀನಿ. ಸೊ ಒಂದು ಊಟ ತಿಂಡಿ ಕೊಡಿಸ್ಬೋದು, ಊಟಕ್ಕೆ ಬರಲ್ಲ ಅಂತಾನೆ. ಬರದೇ ಹೋದರೂ ಅವನಿಗೆ ಅವನ ಕೈಲಿ ನಮ್ಮ ಕೈಲಾದಂತಹ ಒಂದು ಕಾಸಿನ ಒಂದು ವ್ಯವಸ್ಥೆ ಕೊಟ್ಟು ಹೋಗ್ತೀನಿ. ಸೊ ದಯವಿಟ್ಟು ಯಾರು ಸಹ ಬೇಡದೇ ಇರತಕ್ಕಂಥ ಒಂದು ಕಮೆಂಟ್ಸ್ಗಳನ್ನು ಹಾಕಕ್ಕೆ ಹೋಗಬೇಡಿ. ಸೊ ನಮ್ಮ ಕೈಲಾದದ ಒಂದು ಸೇವೆ ಸಲ್ಲಿಸ್ತೀವಿ. ಒಟ್ಟಿಗೆ ಬಹುಶಃ ಈತನ ನೋಡಿದ್ರೆ ಮರಾಠಿ ಮಾತಾಡ್ತೀನಿ ಅಂತ ಹೇಳ್ತಾವನೆ. ನೋಡೋಣ, ಹ್ಞೂ ಏನು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತೀನಿ, ಟ್ರೈ ಮಾಡ್ತೀನಿ. ಏ ಬಾರಪ್ಪ, ಊಟ ಮಾಡುವ ಕಾನ ಕಾವ್ ಹಾವ್ ಇದ್ರ ಮೇಲೆ ತುಮಾರ ಗಾಂವ್ ಮದಿಗೆರೆ. ಅಯ್ಯಯ್ಯೋ, ನಡಿ ನಡಿ ಹಂಗೆ ನಡಿ, ಬ ಬಳಸ್ಕೊಂಬತ್ತೀನಿ ಗಾಡಿ ತಿರ್ಸ್ಕೊಂಡು. ನಾನು ಹಿಂಗೆ ಬರ್ತೀನಿ ನಡಿಯಪ್ಪ. ಹಾಂ, ಇದ್ರದ್ದು ನೋಡ್ರಿ, ಈ ಥರ ಒಂದು ಒಂದು ಚೀಲ ಎತ್ಕೊಂಡು ಸುತ್ತವನೆ. ಯಾಕೆ ಇತ್ತೀಚೆಗೆ ನಮಗೆ ಬುದ್ಧಿಮಾಂದ್ಯರು ಹೆಚ್ಚಾಗಿ ಕಾಣಿಸ್ಕೊತವ್ರೆ. ಯಾಕಂದರೆ ಬೆಳಗ್ಗೆ ಪಾಪ ಒಬ್ಬರು ತಂದೆ ತಾಯಿ ಬಂದಿದ್ರು, ಬಂದ್ಬಿಟ್ಟು ಸರ್ ನಮ್ಮ ಮಗ ತಪ್ಸ್ಕೊಬಿಟ್ಟಿದ್ದಾನೆ ಸರ್ ಅಂತ ಬಹಳ ಗೋಳಾಟವನ್ನು ವ್ಯಕ್ತಪಡಿಸ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿದಾಗ ಆ ವ್ಯಕ್ತಿನೇ ಇರ್ಬೋದಾ ಅಂತ ಒಂದ್ಸಲ ಪರಿಶೀಲನೆ ಮಾಡೋಣ ಅಂತ ಬಂದೆ. ಆದರೆ ಇವನು ಬರೀ ಬೇರೆ ಭಾಷೆ ಮಾತಾಡ್ತಾನೆ, ಆದರೂ ಹೇಳೋಕ್ಕಾಗಲ್ಲ. ನೋಡೋಣ ಒಂದು ಸ್ವಲ್ಪ. ಇವನ ಇಲ್ಲ ಇಲ್ಲ ಫೋಟೋ ಬೇರೆ ಇದೆ, ಅವನಲ್ಲ. ಓ, ನಿನ್ನ ಹೆಸ್ರೇನಪ್ಪ? ಶಿವಣ್ಣ ಅಂತವಾ?
ಹಾಂ,
ಶಿವಣ್ಣ, ಬಿಡಿ ಶಿವಣ್ಣ.
ಅಂತ.
ಹಾಂ, ಕೌನ್ಸೆ ಅಂದ್ರೆ ಇಲ್ಲ ಬಾ ನೀನು, ಬಾ ಆಯ್ತು ಬಾ. ಇದರ ನೋಡಿ, ನಮ್ಮ ಪ್ರಾಧಿಕಾರದಿಂದ ಕುಡಿಯುವ ನೀರಿನ ವ್ಯವಸ್ಥೆಗಳು ಯಾವ ರೀತಿ ಕಲ್ಪಿಸಿ ಕೊಡ್ತಾ ಇದ್ದಾರೆ, ಯಾವ ರೀತಿ ಕೈ ತೊಳಿ ನೀರೋ ಕುಡಿ ನೀರೋ ಗೊತ್ತಿಲ್ಲ, ಒಟ್ಟಲ್ಲಿ ಬರೀತಾರೆ, ನಾಮಫಲಕ ಅಳವಡಿಸ್ತಾರೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವನು ಪಾಪ ಹೊಟ್ಟೆ ಹಸ್ಕೊಂಡಿದ್ದಾನೆ. ಓಹೋ, ಇಲ್ಲೆಲ್ಲ ಡಾಂಬರೀಕರಣ ಕೆಲಸ ನಡೀತೈತೆ. ಓಕೆ ಗೆಳೆಯರೇ, ಇಲ್ಲೊಂದು ಅಜ್ಜಿ ಇದ್ದಾರೆ, ಅಜ್ಜಿ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಕಲೆ ಹಾಕ್ಬೇಕು, ದಯವಿಟ್ಟು ನಿರೀಕ್ಷಿಸಿ. ಇವನ್ನ ಪರಿಸ್ಥಿತಿ ಸರಿ ಮಾಡಿ ಕಳಿಸ್ಬಿಡ್ತೀನಿ ಫಸ್ಟು. ಊಟ ನಮ್ಮ ಭಕ್ತಾದಿಗಳು ಯಾರು ಕೊಡ್ತಾ ಇಲ್ಲ, ಕೊಡ್ತಾರೆ, ಎಸ್ ಊಟ ಕೊಡ್ತವ್ರೆ ಮಹದೇಶ್ವರನ ಭಕ್ತಾದಿಗಳು ಊಟ ಕೊಡ್ತಾರೆ. ಅವನ್ನ ಮತ್ತೆ ಕರ್ಕೊಂಡ್ಬಿಡ್ತೀನಿ. ನಮ್ಮ ಅಣ್ಣವ್ರು ನಗ್ತಾವ್ರೆ, ಏನಪ್ಪ ಬರೀ ಇವ್ರನ್ನೇ ಹಿಡ್ಕೊಂಡ್ ಬರ್ತಿದೆ ಅಂತ. ನಡಿ ನಡಿ ಹಂಗೆ ಕೆಳಗಡೆ ಬಾ.
ಸೊ ಭಕ್ತಾದಿಗಳು ಪ್ರಸಾದ ಕೊಡ್ತಾರೆ.
ಶ್ರವಣನ ಸುಖ ಬದೋ ಇಕೆರಿ ಮಗೆ ತಪ್ಪಾತಿದೆ ಬೇವಿನ ಕಾಳೆಯ ಬೋಧಿ ಮಾಡಿ ಅಗೊಂಡ ರಾಜನ ಕಲ್ಲು ಮಾಡಿ ಮುಂಗುಂಡ ಅದು ಆಯಸವು ಇಂಡುಲಿಯ ವಾಸ ಬೇಕಾದವು ಒನ್ನುತ್ತದ ವಾಸ ಬೇಕಾದವು ಚೀಕ ಕುಪ್ಪಿಯಲ್ಲಿ ಕೆಮ್ಮತ್ತಿ ನರಳಲಿ ಮಾದೇವ ಊರುಗವರೇ ನಮ್ಮ ಮೈಕಾರ ಊರುಗವರೇ ಹೂವಾಕು ಎಲ್ಲು ಹೋಗಿ ಮೊಗ್ಗಾಕು ಎಲ್ಲು ಹೋಗಿ ಮಲ್ಲೆ ಮಲ್ಲೆ ತವರೇ ಅವರು ಆಯಾಸಗೊಂಡವರೇ ಸಾಕಾಗಿ ಬಂದವರೇ ನಮ್ಮ ಜೋಕಾಗಿ ಹೊರಗವರೇ ಸಾಕಾಗಿ ಬಂದವರೇ ನಮ್ಮ ಜೋಕಾಗಿ ಹೊರಗವರೇ.
ಇಸ್ಕೋ ಪೈಸಾ ಪೈಸಾ ದೇತೋ ಇಸ್ಕೋ. ಏಯ್ ದುಡ್ಡು ಕೊಡ್ತೀನಿ ಇಸ್ಕೊಳ. ಬಿಸಾಕಾಯ್ತು.
ನಮ್ಮ ಪುಟ್ಟಿಗೆ ತಿಂಡಿ ಕೊಡಪ್ಪ, ತಿನ್ಲಿ, ಹೊಟ್ಟೆ ತುಂಬಾ ತಿನ್ಲಿ.
ಏಯ್ ತಿನ್ಬೇಕು, ತಿನ್ನು ಮರ್ಯಾದೆಯಿಂದ. ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊ ತಿನ್ನು,
ದಯವಿಟ್ಟು ಬರ್ಬೇಕು ಮಾದಪ್ಪನ ಭಕ್ತಾದಿಗಳು.
ಕೂತ್ಕೋ.
ಬಿಸಿ ಬಿಸಿ ಮಾದಪ್ಪನ ಪ್ರಸಾದ ರೆಡಿ ಇದೆ, ದಯವಿಟ್ಟು ಬರ್ಬೇಕು.
ತಿಂದ್ಬಿಟ್ಟು ನೀರು ಕುಡಿ ಅಲ್ಲಿ.
ಹಾಗೆ ಹೋಗ್ಬಿಡಿ ದಯವಿಟ್ಟು.
ಸಾಪರ್ ಸಾಪರ್.
ಅಲ್ಲಿ ಧೂಪ ಹಾಕ್ಬಿಟ್ಟು ಬರ್ಬೇಕಕ್ಕ, ಬರ್ಬೇಕು.
ಹಾ ವೆರಿ ಗುಡ್.
ಬನ್ನಿ ಅಣ್ಣ, ಬನ್ನಿ ಅಕ್ಕ. ಮಾದಪ್ಪನ ಪ್ರಸಾದ ತಗೊಂಡೋಗಿ, ಹಾಗೆ ನೋಡ್ಬಿಡಿ, ತಗೊಂಡೋಗಿ, ದಯವಿಟ್ಟು ತಿನ್ಕೊಂಡೋಗಿ ದಯವಿಟ್ಟು.
ಅಣ್ಣ ಅಜ್ಜಿ ಎಲ್ಲದ? ಅಜ್ಜಿ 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 ಆ ಅಜ್ಜಿ.
ಮಾದಪ್ಪನ ಭಕ್ತಾದಿಗಳಿಗೆ ಇಟ್ಟಿರೋದು, ದಯವಿಟ್ಟು ಬರ್ಬೇಕು.
ಹಾ
ಸಮಾಜ ಸೇವಕರು
ಓ ಅಣ್ಣ ಕೃಷ್ಣಣ್ಣ ಬನ್ನಿ ಬನ್ನಿ.
ಅನ್ನದಾನವೇ ಶ್ರೇಷ್ಠ. ನೂರೆಂಟು ಜೀವರಾಶಿಗೆ ಅನ್ನದಾನವೇ ಶ್ರೇಷ್ಠ.
ಕೆಲವರು ಊಟ ಮಾಡಕ್ಕೆ ಎದುರುಕೊಳ್ತಾರೆ. ಕೃಷ್ಣಣ್ಣ ಇವರು ನಮ್ಮ ಕೃಷ್ಣಣ್ಣವರು ನಮ್ಮ ಗೌರವಾನ್ವಿತ ಸ್ನೇಹಿತರು. ಸೊ ಇವತ್ತು ಅಪರೂಪಕ್ಕೊಂದ್ಸಲ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಇರ್ತಾರೆ. ಆದ್ರಿಂದ ನಮ್ಮ ಕೃಷ್ಣಣ್ಣವ್ರನ್ನ ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀವಿ. ಒಂದ್ ಸಲ್ಯೂಟ್ ಹಾಕೋ ಕೃಷ್ಣಣ್ಣ. ಹಾ ನಮಸ್ಕಾರ. ನೋಡಿ ಊಟ ಕೊಡ್ತಾ ಇದೀವಿ, ಅವನು ಊಟ ಮಾಡಲ್ಲ ಅಂತಾನೆ, ನಾವೇನು ಮಾಡೋಕ್ಕಾಗಲ್ಲ. ನೋಡಿ ಒಬ್ಬೊಬ್ರು ಮನಸ್ಥಿತಿಗಳು ಒಂದೊಂದು ಥರ ಇರ್ತದೆ. ಆದ್ದರಿಂದ ವ್ಯಕ್ತಿ ಕಾಸು ಕೇಳ್ತಿದ್ದೇನೆ, ಸೊ ಕರ್ಮ ಧರ್ಮ ದೇವ್ರು ಸೇರೋದು, ಕಾಸು ಕೊಡ್ತೀನಿ ಹೋಗ್ಲಿ. ನಾನೇನು ಕಾಸು ಕೊಡ್ತೀನಿ ಅಂದ್ಬಿಟ್ಟು ಏನು ಎಳ್ದ ಎಳ್ದ ಕೊಟ್ಬಿಡೋದಿಲ್ಲ, ನಮ್ಮ ಕೈಲಾದ ಸೇವೆ ಅಷ್ಟೇ. ಮತ್ತೆ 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 ಹೇಳ್ತಾ ಇದ್ದೀನಿ. ಎಲ್ಲಿಗೋಯ್ತೀಯಪ್ಪ ಪುಣ್ಯಾತ್ಮ ನೀನು?
गेलतो साहेब, तिकीट काढले.
ಎಷ್ಟು
तिकीट तिकीट काढतो म्हणून.
ಟಿಕೆಟು?
हां, वरी दिलते साहेबाने. नाही.
ನೈ ಕಿದರ್ ಜಾತ ತುಮ್?
उदगीर जाने काय.
ಎಲ್ಲಿ ಅಣ್ಣ ಇರೋದು?
उदगीर.
ಹಾಂ ಹಾಂ ಸರಿ, ಎಲ್ಲೇ ಹೋಗಪ್ಪ, ಏನೋ ನಮ್ಮ ಕೈಲಾದ ಕೊಡ್ತೀನಿ.
मैसूर जातो.
ಮೈಸೂರು ಮೈಸೂರು ಜಾತ ಸರಿ, ನಾ ಇಲ್ಲೇ ಇರೋ, ನಾ ಬಸ್ ಹಚ್ ಕಳಿಸ್ತೀನಿ.
हां हां.
ಬಸ್ ಹಚ್ಲಾ?
किधर?
ನೀನು ಇರೋ ಹುಟ್ಟು ನೋಡಿದ್ರೆ ಅವ್ರು ಹಚ್ಕೊಳ್ಳಲ್ಲ ಕಣ ಮರ್ಯ.
मैसूर जातो. हां.
ಹ್ಞೂ
मैसूर जातो देव.
ಮೈಸೂರಿಗೆ ಹೋಯ್ತೀಯಾ? ನಿನ್ನೆ ನಮ್ಮ ಸ್ನೇಹಿತರು ಒಂದು ಕಮೆಂಟ್ ಹಾಕಿದ್ರು, ಈ ರೀತಿ ಏನು ತಾಳಬೆಟ್ಟದಲ್ಲಿ ವಾಹನ ಪರಿಶೀಲನೆ ಮಾಡಿ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸ್ತಾರೆ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದೆ. ಟ್ರಾಫಿಕ್ ಜಾಮ್ ಆಯ್ತದೆ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ಒಬ್ಬರು ಕಮೆಂಟ್ ಹಾಕಿದ್ರು. ಸೊ ಟ್ರಾಫಿಕ್ ಜಾಮ್ ಆಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇದು ಒನ್ ವೇ ಆಗ್ತಾ ಇದೆ. ನೋಡಿ, ಬರ್ತಕ್ಕಂಥ ವಾಹನಗಳು ಈ ಕಡೆಯಿಂದನೂ ಹೋಗ್ತವೆ, ಸೊ ಈ ಕಡೆಯಿಂದನೂ ಬರ್ತವೆ. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಒನ್ ವೇ ಟೈಪ್ ಮಾಡಿದ್ದಾರೆ. ಇನ್ನು ಎಲ್ಲ ಭಕ್ತಾದಿಗಳ ಕೈಲಿರ್ತದೆ. ಬಾ, ಏನು ಸಮಾಚಾರ? ಇಷ್ಟೇ ಸಿಕ್ ಸಿಕ್ಕದ್ದು ಇಲ್ಲ ಎತ್ಕೊಂಡವ್ರ? ಓ, ಆಳ ಇದೆಯಾ? ಸರಿ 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 ಸರಿ, ಓಕೆ. ಹಾಂ, ಆಯ್ತು ಆಯ್ತು, ಆಗ ಮಾಡಿದ್ದೀನಿ ಆಲ್ರೆಡಿ. ಹಾಂ, ಸೊ ಈ ರೀತಿ ಏನು ನಮ್ಮ male mahadeshwara betta ತಾಳು ಬೆಟ್ಟದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿ ಕೊಡಲಾಗ್ತಾ ಇದೆ ಬಂಧುಗಳೇ. ಹ್ಞೂ ನೋಡಿ, ಒನ್ ವೇ ಒನ್ ವೇ ಆಗ್ತದೆ. ಒನ್ ವೇ ಅಂದರೆ ಬರ್ತಕ್ಕಂಥ ವಾಹನಗಳು ಆ ಕಡೆ ಹೋಗ್ಬೇಕು. ಸೊ ಈಗೇನು ವಾಹನಗಳು ಕಡಿಮೆ ಇದೆ, ಅದರಿಂದ ಬರ್ತಾ ಇದ್ದಾರೆ. ಸೊ ಈ ಕಡೆಯಿಂದ ವಾಹನಗಳು ಬಿಡ್ತಾರೆ, ಆ ಕಡೆಯಿಂದ ಹಂಗೆ ಹೋಗ್ತಾರೆ. ಸೊ ಇಲ್ಲೊಬ್ಬ ಬುದ್ಧಿಮಂದಿ ಇದ್ದಾನೆ, ಅವನ ಪರಿಸ್ಥಿತಿನ ನಾನು ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅವನು ಭಾಷೆ ನನಗೆ ಅರ್ಥ ಆಯ್ತಿಲ್ಲ. ಸೊ ನೋಡೋಣ, ನಾಳೆ ಅಟೆಂಡ್ ಮಾಡ್ತೀನಿ.